Hi friends, welcome back to my YouTube channel. ನಮ್ಮ ಮನೆಯಲ್ಲಿ ಇವತ್ತಿಗೆ ಗೌರಿ ಗಣೇಶನ ಮನೆಯಲ್ಲೇ ಕೂರಿಸಿದ್ದೀವಿ. ಗಣಪತಿ ಯಾವ ಹಬ್ಬನ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ಗಣಪತಿಗೆ ಅಭಿಷೇಕನ ಮಾಡ್ತಾ ಇದ್ದಾರೆ. ಅಭಿಷೇಕದ ಫುಲ್ಲು ಲೆನ್ ಲೆಂತಿ ವಿಡಿಯೋನೇ ಹಾಕಿದ್ದೀನಿ. ಯಾವ ಥರ ಅಭಿಷೇಕನ ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು ನೀವು.
ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ತಾಪಹರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯಾನ. ಓ ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ. ನೋಡೋ ನೋಡೋ ಲೋಕ ಎನ್ನುತ್ತಾ ಕೊಟ್ಟೆ ಜೋಡಿ ಕಣ್ಣ, ನೀಡೋ ನೀಡೋ ದಾನ ಎನ್ನುತ್ತಾ ಕೊಟ್ಟೆ ಜೋಡಿ ಕೈನ. ಅರೆ ಕೇಳೋ ಕೇಳೋ ನೀತಿ ಎನ್ನುತ್ತಾ ಕೊಟ್ಟೆ ಜೋಡಿ ಕಿವಿನ. ಓ, ಒಂದೇ ಬಾಯಿ ಮಿತಿ ಮಾತಿಗೆಂದು, ಒಂದೇ ಬಾಯಿ ಮಿತಿ ಮಾತಿಗೆಂದು ನೀಡಿದ ಜಾಣನೇ ಓ ಗಣಪತಿ ಬಪ್ಪ ಮರಿಯ ಹರಸೋ ನಮ್ಮ ಏರಿಯಾನ.
ಈಗ ಅಭಿಷೇಕ ಪೂರ್ತಿ ಮಾಡಿದ್ದಾಯಿತು. ಪಕ್ಕದಲ್ಲಿ ಒಂದು ಚಿಕ್ಕ ಗಣಪತಿನ ಇಟ್ಟಿದ್ದೀವಿ. ಈಗ ಅಭಿಷೇಕ ಮಾಡಿದ್ರಲ್ಲ, ಅದೇ ಗಣಪತಿನೇ ಅಲ್ಲಿಟ್ಟಿರೋದು. ಆ ಗಣಪತಿಗೂ ಈಗ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಗೆಜ್ಜೆ ವಸ್ತ್ರ ಹಾಕಿ. ಗಣಪತಿಗೆ ಎಕ್ಕೆ ಹೂವು ಅಂದರೆ ತುಂಬ ಇಷ್ಟ. ಗರಿಕೆ ಎಷ್ಟು ಇಷ್ಟನೋ ಹಾಗೆ ಎಕ್ಕೆ ಹೂವೂ ಇಷ್ಟ. ಅದಕ್ಕೋಸ್ಕರ ಇಪ್ಪತ್ತೊಂದು ಎಳೆ ಹಾರ, ಒಂದು ಎಳೆಗೆ ಇಪ್ಪತ್ತೊಂದು ಹೂವನ್ನ ಹಾಕಿಬಿಟ್ಟು ಏರಿಸಿ ಎಕ್ಕೆ ಹೂವಿನ ಹಾರನ ರೆಡಿ ಮಾಡಿದ್ದೀವಿ, ನೋಡ್ತಾ ಇರ್ಬೋದು ನೀವು. ಹಾಗೆ ಗಣಪತಿಗೆ ಕಡುಬಿನ ಗೆಜ್ಜೆ ವಸ್ತ್ರನೂ ಕೂಡ ಮಾಡಿಬಿಟ್ಟು ಹಾಕಿದ್ದೀವಿ. ನಮ್ಮನೆ ಗಣಪತಿ ಹಬ್ಬದ ಪೂಜೆನ ಈ ಥರ ಮಾಡಿದ್ವಿ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.